ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ಇತ್ತೀಚೆಗೆ 25-26ನೇ ಸಾಲಿನ ಏನು ಇತ್ತೀಚೆಗೆ ಶಾಲೆಗಳು ಆರಂಭವಾಗಿವೆ, ಆರಂಭವಾಗಿ ಇನ್ನು ಸುಮಾರು 20 ದಿನದಿಂದ ಒಂದು ತಿಂಗಳು ಆಗಿದೆ. ಈಗಾಗಲೇ ಸರ್ಕಾರದ ಅಧಿಕೃತ ಸೂಚನೆ ಪ್ರಕಾರ ಏನು 1ರಿಂದ 10ನೇ ತರಗತಿ ಒಳಗಡೆ ಇರುವಂಥ 10ನೇ ತರಗತಿಯವರೆಗೂ ಇರುವಂಥ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಓಪನ್ ಆಗಿದೆ. ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಹೇಳುವ ಹಾಗೆ ಏನು 2025-26ನೇ ಸಾಲಿನ ಏನು ವಿದ್ಯಾರ್ಥಿ ವೇತನವು ಏನು ನಾವು SSP portal ಮುಖಾಂತರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸ್ತೀವಲ್ಲ, ಅದು ಪ್ರೀ ಮೆಟ್ರಿಕ್ನವರಿಗೆ ಮಾತ್ರ ಓಪನ್ ಆಗಿದೆ. ಅದು ಎಲ್ಲಿ ಅಂತ ನಾನು ನಿಮಗೆ ವೆಬ್ಸೈಟ್ ಮುಖಾಂತರನೇ ತಿಳಿಸ್ಕೊಡ್ತೀನಿ. ನಾವಿವಾಗ ವೆಬ್ಸೈಟಿಗೆ ಬಂದು ನೋಡೋದಾದ್ರೆ ನಿಮಗೆ ಕನ್ಫರ್ಮೇಷನ್ಗೋಸ್ಕರ ನಾನಿಲ್ಲಿ ವೆಬ್ಸೈಟ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, 25-26ನೇ ಸಾಲಿನ 2025-26ನೇ ಸಾಲಿನ ಮೆಟ್ರಿಕ್ ಪೂರ್ವ, ಪೂರ್ವ ಅಂದ್ರೆ SLCಯ ಒಳಗಡೆ ಇರುವಂತ ಮಕ್ಕಳಿಗೆ, ಮೆಟ್ರಿಕ್ ನಂತರ ವಿದ್ಯಾರ್ಥಿಗಳು ಅಂದ್ರೆ SLC ಮುಗಿಸಿದ ನಂತರ PUC, diploma, ITI ಏನ್ ಮಾಡ್ತಾರೆ ಅವ್ರು SLCಯಲ್ಲಿ ಇರು 1ನೇ ತರಗತಿಯಿಂದ SLC ವರೆಗೆ ಮೆಟ್ರಿಕ್ ಪೂರ್ವ ಅಂತೇಳಿ ಕರೀತಾರೆ. ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಇಲ್ಲಿ ಬ್ರಾಕೆಟ್ ಅಲ್ಲಿ ಹಾಕಿದ್ದಾರೆ. ಈಗಾಗಲೇ SSP ಖಾತೆ ರುಜಿಸಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ಇಲ್ಲಿ ಕ್ಲಿಕ್ ಮಾಡಿದ್ರೆ ಏನು ಡೈರೆಕ್ಟ್ ಲಾಗಿನ್ ಆಗ್ಬೇಕಾಗುತ್ತೆ ವಿದ್ಯಾರ್ಥಿಗಳು. ನಾನು ಬೇರೆ ಏನಾದರೂ ಅವರು ಲಾಗಿನ್ ಅನ್ನ ಖಾತೆಯನ್ನ ಕ್ರಿಯೇಟ್ ಮಾಡಿಲ್ಲ ಅಂದ್ರೆ ಯಾವ ರೀತಿ ಹೋಗಿ ಕ್ರಿಯೇಟ್ ಮಾಡಬೇಕಾಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಏನಾದರೂ ಹೋದ ವರ್ಷ 1ನೇ ತರಗತಿ ಇದ್ದು ಈಗ 2ನೇ ತರಗತಿಗೆ ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಇಲ್ಲಿ ಕ್ಲಿಕ್ ಮಾಡಿ ಅವರು ಲಾಗಿನ್ ಮಾಡಿ, ಅವರ SSP IDನೇ ಲಾಗಿನ್ ಯೂಸರ್ ID ಆಗಿರುತ್ತೆ. ಮತ್ತೆ ಪಾಸ್ವರ್ಡ್ನ ಏನು ಕ್ರಿಯೇಟ್ ಮಾಡಿರ್ತಾರೋ ಅದು ಗೊತ್ತಿಲ್ಲ ಅಂದ್ರೆ ಫರ್ಗೆಟ್ ಪಾಸ್ವರ್ಡ್ನ ಮಾಡಿ ನೀವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿಗೆ ನಾವು ಕ್ಲಿಕ್ ಮಾಡಿದ್ರೆ, ಇಲ್ಲಿಗೆ ಕ್ಲಿಕ್ ಮಾಡಿ ಅಂತ ಹೇಳಿದರೆ ಇಲ್ಲಿಗೆ ಕ್ಲಿಕ್ ಮಾಡಿ ನೋಡಿದ್ರೆ ಇಲ್ಲಿ ಕೇಳುತ್ತೆ ಯೂಸರ್ ID ಮತ್ತೆ ಪಾಸ್ವರ್ಡ್ನ ಹಾಕ್ಬಿಟ್ಟು ಇಲ್ಲಿ ತೋರಿಸ್ತಾ ಇದೆ ನಮಗೆ ಸ್ಕಾಲರ್ಶಿಪ್ ಪೋರ್ಟಲ್ 25-26 ಸ್ಟೂಡೆಂಟ್ ಲಾಗಿನ್ ಅಂತ ಇಲ್ಲಿ ನಮಗೆ ತೋರಿಸ್ತಾ ಇದೆ. ನೀವು ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ 2025-26 ಸ್ಟೂಡೆಂಟ್ಸ್ ಲಾಗಿನ್ ಅಂತೇಳಿ ತೋರಿಸ್ತಾ ಇದೆ ನಿಮಗೆ. ಹಾಗಾಗಿ ನಾನು ಅಧಿಕೃತವಾಗಿ ಈ ಒಂದು ಸ್ಕಾಲರ್ಶಿಪ್ ಓಪನ್ ಆಗಿರೋದ್ರಿಂದ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಿ ಅಂತೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ಹಾಗಾಗಿ ಇಲ್ಲಿ ಅವರ ಯೂಸರ್ ID ಮತ್ತು ಪಾಸ್ವರ್ಡ್ನ ಹಾಕಿ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಾವು ಈಗಾಗಲೇ ಈಗ ಹೊಸದಾಗಿ 1ನೇ ತರಗತಿಯನ್ನು ಸೇರಿರುವ ಮಕ್ಕಳಿಗೆ ಆನ್ಲೈನ್ ಮುಖಾಂತರ ಏನಾದರೂ ಅಡ್ಮಿಷನ್ ಓಪನ್ ಇದ್ದು ಅವರ ಸ್ಯಾಟ್ಸ್ ನಂಬರ್ ವೃದ್ಧಿ ಆಗಿದ್ದರೆ, ಅವ್ರ ಸ್ಯಾಟ್ಸ್ ನಂಬರ್ ಶಾಲೆಯಲ್ಲಿ ಕ್ರಿಯೇಟ್ ಆಗಿದ್ದರೆ ಅವರು ಒಂದು ಲಾಗಿನ್ ಕ್ರಿಯೇಟ್ ಮಾಡ್ಕೊಂಡು ಅವರು ರಿಜಿಸ್ಟರ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದು ಹೇಗೆ ನೋಡೋಣ. ಇದು ನಾವು ಈಗಾಗಲೇ ಕ್ರಿಯೇಟ್ ಆಗಿರುವಂಥ ಮಕ್ಕಳು ಇಲ್ಲಿ ಹಾಕ್ಬಿಟ್ಟು ನಾವು ಲಾಗಿನ್ ಮಾಡಬೇಕಾಗುತ್ತೆ. ನಾವು ಏನಾದರೂ ಕ್ರಿಯೇಟ್ ಆಗಿಲ್ಲ ಅಂದರೆ SSP pre matric 2025-26 ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಇಲ್ಲಿ ನಮಗೆ ಕರ್ನಾಟಕ .government.in ಅಂತ ಇದೆ, ಕರ್ನಾಟಕ ಸ್ಕಾಲರ್ಶಿಪ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಲಿಂಕ್ ಬೇಕಾದ್ರೆ ನಾನು ನನ್ನ ವಿಡಿಯೋದ ಕೆಳಗಡೆ ಕೊಡ್ತೀನಿ. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, 2025-26ನೇ ಸಾಲಿನ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ. ಈಗಾಗಲೇ SSPಯಲ್ಲಿ ಖಾತೆ ವೃದ್ಧಿಸಿರುವ ವಿದ್ಯಾರ್ಥಿಗಳಿಗೆ ಅನ್ವಯವಾಗುತ್ತೆ. ಇದು ಈಗಾಗಲೇ ಕ್ರಿಯೇಟ್ ಮಾಡಿರೋಂಥ ವಿದ್ಯಾರ್ಥಿಗಳಿಗೆ ಲಾಗಿನ್ IDನ ಕ್ರಿಯೇಟ್ ಮಾಡಿದ್ರು. ಇಲ್ಲಿ ಕೆಳಗಡೆ ಬನ್ನಿ, ಹೊಸ ಖಾತೆಯನ್ನು ವೃದ್ಧಿಸಲು ಇಲ್ಲಿ ಕ್ಲಿಕ್ ಮಾಡಿ. ಮೆಟ್ರಿಕ್ ಪೂರ್ವ ಹಾಗೂ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಬ್ಬರಿಗೂ ಅನ್ವಯ. ಇಲ್ಲಿಯವರೆಗೆ SSPಯಲ್ಲಿ ಖಾತೆ ವೃದ್ಧಿಸದಿರುವ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಮೊದಲು ಖಾತೆ ವೃದ್ಧಿಸಬೇಕು. ಅಂದರೆ ಅವ್ರು ಹೇಳ್ತಿರೋ ಪ್ರಕಾರ ಈಗಾಗಲೇ ಏನಾದರೂ ಹೊಸದಾಗಿ ನೀವು ಸ್ಕಾಲರ್ಶಿಪ್ನ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ನೀವು ಇಲ್ಲಿ ಯೂಸರ್ ID ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ, ರಿಜಿಸ್ಟ್ರ್ ಮಾಡಬೇಕಾಗುತ್ತೆ. ಈ ಒಂದು ಲಿಂಕನ್ನು ಈಗಿನ್ನೂ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಓಪನ್ ಆಗಿಲ್ಲ. ಹಾಗಾಗಿ ಈ ಒಂದು ವೆಬ್ಸೈಟ್ ಮುಖಾಂತರನೇ ನಾವು ಕ್ರಿಯೇಟ್ನ ಮಾಡಬೇಕಾಗುತ್ತೆ. ಈಗ ಓನ್ಲಿ ಮೆಟ್ರಿಕ್ ಪೂರ್ವದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಓಪನ್ ಮಾಡಿದ್ದಾರೆ. ಇನ್ನು ಲಾಸ್ಟ್ ಡೇಟ್ ಯಾವಾಗ ಅಂತ ಇನ್ನೂ ಇಲ್ಲಿ ಅಧಿಕೃತವಾಗಿ ಬಂದಿರಲ್ಲ. ಹಾಗೇನಾದರೂ ಅಧಿಕೃತವಾಗಿ ನನಗೆ ಗೊತ್ತಾದರೆ ನಿಮಗೆ ಖಂಡಿತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವಿಲ್ಲಿ ಒಂದು ಸ್ವಲ್ಪ ಕೆಳಗಡೆ ಬರೋಣ. ಕೆಳಗಡೆ ಬಂದರೆ ಒಂದು ವಿದ್ಯಾರ್ಥಿಗಳ ಗಮನಕ್ಕೆ ಅಂತ ಕೊಡ್ತಾ ಇದ್ದಾನೆ. ಇಲ್ಲಿ ವಿದ್ಯಾರ್ಥಿಗಳ SSP login ಆಗಿ ವಿದ್ಯಾರ್ಥಿ ವೇತನ ಸ್ಥಿತಿಯನ್ನು, ಸ್ಟೇಟಸ್ ಅನ್ನ ನೋಡಲು ಅವಕಾಶ ಕಲ್ಪಿಸಲಾಗಿದೆ. ಇತ್ತೀಚೆಗೆಲ್ಲ ಹೋದ ವರ್ಷದಿಂದ ಇದೆ ಇದು. ಅಲ್ಲೇ ಸ್ಟೇಟಸ್ನ ನೋಡ್ಬೋದು. ಆ ವಿದ್ಯಾರ್ಥಿ ಲಾಗಿನ್ ಮಾಡಿ ಲಾಗಿನ್ ಪ್ರೊಫೈಲ್ ಕೆಲವೊಂದು ಬದಲಾವಣೆಗಳನ್ನು ಕೂಡ ನಾವು ಇತ್ತೀಚೆಗೆ ಮಾಡ್ಕೋಬೋದು, ಮುಂಚೆನೇ ಇದೆ ಇದು. ಲಾಗಿನ್ ಪ್ರೊಫೈಲ್ ಮೆನುವಿನಲ್ಲಿ ಈ ಕೆಳಕಂಡ ಆಯ್ಕೆಗಳಿವೆ. ಆ ಮಗುವಿನ ಏನಾದರೂ ಆಧಾರ್ ಕಾರ್ಡಿನಲ್ಲಿ ಹೆಸರನ್ನು ಬದಲಾಯಿಸಿದ್ರು ಕೂಡ ನೀವು SSP ಒಳಗಡೆ ಬದಲಾವಣೆ ಮಾಡ್ಕೋಬೋದು, ಅಪ್ಡೇಟ್ ಮಾಡಿ. ಅದನ್ನು ಕೂಡ ಆಪ್ಷನ್ ಇವಾಗ ಕೊಟ್ಟಿದ್ದಾರೆ ನೋಡಿ. ಏನಾದರೂ ಆಧಾರಲ್ಲಿ ನೀವು ಇನ್ಸಿಲ್ ಗಿನ್ಸಿಲ್ಲು ಅಥವಾ ಏನಾರು ಬದಲಾವಣೆ ಮಾಡಿದ್ರು ಕೂಡ ಅಲ್ಲಿ SSP ಒಳಗಡೆ ಚೇಂಜಸ್ ಮಾಡ್ಬೋದು. ಅದಾದಮೇಲೆ ನಾವು ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ಕೂಡ ಬದಲಾವಣೆ ಮಾಡ್ಬೋದು.
ಪಾಸ್ವರ್ಡ್ನು ಕೂಡ ಚೇಂಜಸ್ ಮಾಡ್ಬೋದು. ಆಧಾರದಲ್ಲಿರುವಂತೆ ಲಿಂಗ ಬದಲಾವಣೆ ಮಾಡಲು ಏನಾದರೂ ಮೇಲ್ ಫಿಮೇಲ್ನ ಚೇಂಜಸ್ ಮಾಡಿದರೂ ಕೂಡ ಅಲ್ಲಿ ಬದಲಾವಣೆ ಮಾಡಲಿಕ್ಕೆ ಇವಾಗ ಅವಕಾಶ ಇದೆ. ಈ ರೀತಿಯಾಗಿ ಹೊಸದಾಗಿ ಈಗ ಒಂದು ಅಪ್ಡೇಟ್ಸ್ ಇದೆ. ಇನ್ನು ಕೊನೆಯ ದಿನಾಂಕ ಇಲ್ಲಿ ಆಗಿಲ್ಲ. ನಾವಿಲ್ಲಿ ಹೊಸ ಖಾತೆ, ನೀವೇನಾದರೂ ಖಾತೆಯನ್ನು ಈಗಾಗಲೇ ಹಾಕಿ ಈಗ ಮತ್ತೆ ರಿನ್ಯೂವಲ್ ಮಾಡೋರು ಇಲ್ಲೋಗಿ ಹಾಕಬೇಕಾಗುತ್ತೆ. ಈಗ ಹೊಸ ಖಾತೆಯನ್ನು ರಿಜಿಸ್ಟರ್ಸಲು ಇಲ್ಲಿ ಕ್ಲಿಕ್ ಮಾಡಿ. ಮೆಟ್ರಿಕ್ ಪೂರ್ವ ಮಂತ್ರ ಅಂದರೆ ಯಾರು ಎಲ್ಲರಿಗೂ ಕೂಡ ಒಂದೇ ಒಂದು ಇದ್ರ ಮುಖಾಂತರ ಇಲ್ಲಿ ರಿಜಿಸ್ಟ್ರ್ ಮಾಡಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಒಂದು ವಿದ್ಯಾರ್ಥಿ ಆಧಾರ್ ನಂಬರ್ ಹಾಕಿ ಮುಂದೆ ನಾವು ಹೋಗಬೇಕಾಗುತ್ತೆ. ಈ ರೀತಿಯಾಗಿ ಪ್ರೋಸೆಸ್ನ ನಾವಿಲ್ಲಿ ರಿಜಿಸ್ಟ್ರ್ ಮಾಡಿ ಅವರ ಸ್ಯಾಟ್ಸ್ ನಂಬರು ಅದೆಲ್ಲ ಹಾಕ್ಬಿಟ್ಟು ನಾವು ರಿಜಿಸ್ಟ್ರ್ ಮಾಡಬೇಕಾಗುತ್ತೆ. ಹಾಗಾಗಿ ಈಗಾಗಲೇ ಈಗ ಅಧಿಕೃತವಾಗಿ ಸ್ಕಾಲರ್ಶಿಪ್ ಓಪನ್ ಆಗಿದೆ. ಅದು ಓನ್ಲಿ ಪ್ರೀ ಮೆಟ್ರಿಕ್ಸ್ ಸ್ಟೂಡೆಂಟಿಗೆ ಮಾತ್ರ. ಹೀಗಾಗಿ ಈಗಲೇ ನೀವು ಅರ್ಜಿಯನ್ನು ಸಲ್ಲಿಸಿ. ಡಾಕ್ಯುಮೆಂಟ್ಸ್ ಬೇಕು ಏನೇನು ಅಂದರೆ ಮಗುವಿನ ಸ್ಯಾಟ್ಸ್ ನಂಬರ್ ಬೇಕಾಗುತ್ತೆ, ಮತ್ತು ಮಗುವಿನ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಮಗುವಿನ ಪೋಷಕರ ಆಧಾರ್ ಕಾರ್ಡ್, ಇಬ್ಬರು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಮಗುವಿನ ಕ್ಯಾಸ್ಟ್ ಅಂಡ್ ಇನ್ಕಮ್ ಬೇಕಾಗುತ್ತೆ, ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂಥ ಮೊಬೈಲ್ ಬೇಕಾಗುತ್ತೆ. ಹೀಗಾಗಿ ಈ ಎಲ್ಲ ಒಂದು ದಾಖಲಾತಿಗಳನ್ನು ತಗೊಂಡೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈಗ ಅಮೌಂಟು ಪಾಸ್ಬುಕ್ ಇಲ್ಲಿ ಕೇಳೋದಿಲ್ಲ. ಅಮೌಂಟು ಮಗುವಿನ ಹೆಸರಲ್ಲಿ ಒಂದು ನೀವು ಪಾಸ್ಬುಕ್ಕನ್ನು ಇಟ್ಕೊಂಡಿರಬೇಕು. ಅದು DBTಯ ಮುಖಾಂತರ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತೇಳಿ DBTಯ ಮುಖಾಂತರ ಈ ಒಂದು ಸ್ಕಾಲರ್ಶಿಪ್ಪು ಮಗುವಿನ ಅಕೌಂಟಿಗೆ ನೇರವಾಗಿ ಆಧಾರ್ ಸೀಡಿಂಗ್ ಆಗಿದ್ದರೆ ನೇರವಾಗಿ ಮಗುವಿನ ಖಾತೆಗೆ ಬೀಳುತ್ತೆ. ಹೀಗಾಗಿ ಯಾರು ನೀವು ಸ್ಕಾಲರ್ಶಿಪ್ನ ಮಕ್ಕಳಿಗೆ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀರಾ, ಈಗಲೇ ಹೋಗಿ ನಿಮ್ಮ ಮಗುವಿನ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದ.